ಬಂದೆ ಬಂದೆ.
ನೋಡು ಒಂದು
ನಮಸ್ಕಾರ ಜಗಣ್ಣ, ಮಾಡ್ತೀನಿ 5 ನಿಮಿಷ.
ಕರ್ಪೂರ ಹಚ್ಚಪ್ಪ, ಕರ್ಪೂರ. ಕಾಯಿ ಹೊಡ್ಕೊಂಡು ಮಾಡ್ರಿ, ಕಾಯಿ ಹೊಡ್ಕೊಂಡ್ಬಿಡ್ರಿ. ಎಲ್ಲ ಹೊಡ್ಕೊಂಡು
ಉತ್ತರ ಕರ್ನಾಟಕ.
ಎಲ್ಲ ಅವರೇ ಜಾಸ್ತಿ ಸರ್.
ಇಲ್ಲ ಹಾಕ್ಲಾ?
ಹಾಂ, ಹಂಗೆ ಚುಚ್ಚ ಕರ್ಪೂರ ಕಪಾಟ. ಇಲ್ಲ ಇಲ್ಲ, ತಟ್ಟನೆ ಎತ್ಬಿಡಿ, ತಟ್ಟನೆ ಎತ್ಬಿಡಿ. ಇಲ್ಲ ಇಲ್ಲ, ಬಿಡಿ ಬಿಡಿ ಬಿಡಿ, ಕೈ ಸುಟ್ಟು.
ಅವ್ರಿಗೂ ಕೊಡಿ.
ಹ್ಞೂ, ಎಲ್ಲರೂ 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 ಬನ್ನಿ.
ಅಧ್ಯಕ್ಷರು, ಉಪಾಧ್ಯಕ್ಷರು.
ಹ್ಞೂ ಹ್ಞೂ ಬನ್ನಿ ಮೇಡಮ್ ಅವರೇ. ತಳಿ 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 ಬರ್ರಿ ಪ್ರತಾಪರ.
ಕಾರ್ಯಕ್ರಮವನ್ನು ಸರ್ಕಾರದಿಂದ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂಥ ಮುನ್ಸಿಪಾಲಿಟಿ ಅಧ್ಯಕ್ಷಣಿಯಾದಂಥ ಪಂಕಜ ಪ್ರಕಾಶ್ ಮೇಡಮ್ರವರೇ, ಹಾಗೆಯೇ ಉಪಾಧ್ಯಕ್ಷ ಸೌಭಾಗ್ಯ ಉಮೇಶ್ ಮೇಡಮ್ರವರೇ, ಹಾಗೆಯೇ ಆತ್ಮೀಯ ಮಿತ್ರ ಪುರಸಭಾ ಸದಸ್ಯರಾದಂಥ ಗಿರೀಶ್ ರವರೇ, ನಮ್ಮ ಅಗ್ನಿಶಾಮಕ ಠಾಣೆಯ ತಾಲೂಕು ಮುಖ್ಯಸ್ಥರಾದಂಥ ಚಂದ್ರಶೇಖರ್ ಅವರೇ, ದಿಶಾ ಕಮಿಟಿಯ ಸದಸ್ಯರು, ನಾಯಕ ಸಮುದಾಯದ ತಾಲೂಕು ಅಧ್ಯಕ್ಷ ಅಂತ ನರಸನಾಯಕರವರೇ, ಎಲ್ಲ ಆತ್ಮೀಯ ಪತ್ರಿಕಾ ಬಂಧುಗಳೇ, ಬಸವರಾಜ್ ಇರ್ಬೋದು, ಹರಿಚರಣ್, ನಮ್ಮ ನೀಲ್ಕಂಠಣ್ಣ, ದಿನೇಶು, ಎಲ್ಲ ಆತ್ಮೀಯ ಬಂಧುಗಳಿದೆ. ಬಂಧುಗಳೇ, ಇವತ್ತು ನಾವು ನೀವೆಲ್ಲರೂ ಸಹ ತಾಲೂಕಿನಲ್ಲಿ ಯಾವುದೇ ಮೂಲೆಯಲ್ಲಿ ಒಂದು ನೀರಿನಿಂದ ಅಪಘಾತ ಆಗಿರ್ಬೋದು, ಕಟ್ಟಡಗಳಿಂದ ಅಪಘಾತ ಆಗ್ಬೋದು, ಮನೆಯಲ್ಲಿ ಗ್ಯಾಸಿಂದ ಅಪಘಾತ ಆಗ್ಬೋದು, ಯಾವುದೇ ಅಗ್ನಿ ಸ್ಪರ್ಶದಿಂದ ಅವಘಡ ಆದ ಸಂದರ್ಭದಲ್ಲಿ ತಟ್ಟಂತ ನೆನಪಾಗೋದು ಅಗ್ನಿಶಾಮಕ ಇಲಾಖೆ. ಅವರ ಇಲಾಖೆಯ ಕೋಡ್ ನಂಬರ್
ಒಂದು.
101 101 ಈ ನಂಬರ್ ಹೊಡೆದ್ರೆ ಬಹುತೇಕ ನಮಗೆ ಕನಿಷ್ಠ 15ರಿಂದ 20 ನಿಮಿಷದಲ್ಲಿ ತಾಲೂಕಿನ ಯಾವುದೇ ಮೂಲೆಗೂ ಸಹ ಒಂದು ಅಗ್ನಿಶಾಮಕ ವಾಹನವನ್ನ ಕಳಿಸಿ ನಮಗೆ ಸಹಾಯಕ್ಕೆ ಬರುವಂಥ ಇಲಾಖೆ ಅಗ್ನಿಶಾಮಕ ಇಲಾಖೆ. ಆ ಒಂದು ಇಲಾಖೆಯ ಸಿಬ್ಬಂದಿಗಳು ಬಾಂಬೆಯ ಸ್ಫೋಟದಲ್ಲಿ, ಢಾಕಾದಲ್ಲಿ ಆದ ಸ್ಫೋಟದಲ್ಲಿ 66 ಮಂದಿ ವೀರಮರಣವನ್ನು ಅಪ್ಪಿದ್ದಾರೆ. ಈ ಒಂದು ನಮ್ಮ ನಿಮ್ಮ ಸಾರ್ವಜನಿಕ ಸೇವೆಗೋಸ್ಕರ ಅವರು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆ ಕುಟುಂಬಕ್ಕೆ ಶೋಕವನ್ನ ಬರ್ಸುವಂಥ ಅವ್ರ ಕುಟುಂಬಕ್ಕೆ ಶೋಕವನ್ನು ಬರ್ಸುವಂತ ಜೊತೆಗೆ ಧೈರ್ಯವನ್ನು ಹೇಳುವಂಥ ಆ ಒಂದು ಹುತಾತ್ಮರ ದಿನಾಚರಣೆಯನ್ನ ಇವತ್ತು ರಾಷ್ಟ್ರಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ನಾವೆಲ್ಲರೂ ಸಹ ಒಂದಾಗೋಣ, ಸದೃಢ ಭಾರತವನ್ನ ಕಟ್ಟೋಣ, ಅಗ್ನಿಶಾಮಕದಿಂದ ಅಗ್ನಿ ಅವಘಡದಿಂದ ದೂರ ಇರೋಣ ಎನ್ನುವ ಒಂದು ವಾಕ್ಯದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಅಗ್ನಿ ಸುರಕ್ಷಿತ ಭಾರತ ಹುಟ್ಟುಹಾಕಲು ಒಂದಾಗೋಣ ಅನ್ನೋ ಒಂದು ವಾಕ್ಯದೊಂದಿಗೆ ಆಚರಣೆ ಮಾಡ್ತಾ ಇದ್ದಾರೆ. ಇದು
ಎಲ್ಲರೂ ಸೇರಿ ಈ ಟೇಪನ್ನು ಬಿಚ್ಚಿ ಅದನ್ನ ಎಲ್ಲರೂ ಟೇಪ್ ಮೇಲೆ ಎಲ್ಲರೂ ಒಂದೊಂದು ತಗೊಳ್ಳಿ. ಎಲ್ಲ ಒಂದೊಂದು ಟೇಪ್ ತಗೊಳ್ಳಿ. ಎಲ್ಲರೂ
ಕೊಡಿ ನರ್ಸ್ ನರ್ಸ್ನ
ಕ್ಲೋಸ್ ಆಗು ಗಿರಿ.
ಹೇಳ್ಕೊಳ್ಳಿ.
ಕನ್ನಡದ ಮುಂಭಾಗ ಮಾಡಿ. ಅನಾಹುತಗಳ ಬಗ್ಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಇದರಲ್ಲಿ ಪ್ರಕಟಿಸಿ ಇದನ್ನು ಈಗ ತಾನೇ ಬಿಡುಗಡೆ ಮಾಡಿದಂಥ ಮಾನ್ಯ ಶಾಸಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಗಣ್ಯ ವ್ಯಕ್ತಿಗಳೆಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ಈಗ ಮಾನ್ಯ ಶಾಸಕರು ನಮ್ಮ ಇಲಾಖೆಯ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನಾಡಬೇಕು ಅಂತ ಕೇಳ್ಕೊಳ್ತೇನೆ.
ಬಾಂಬೆ ಢಾಕಾ ಸ್ಫೋಟದಲ್ಲಿ ವೀರ ಮರಣವನ್ನಪ್ಪಿದ 66 ಮಂದಿ ಅಗ್ನಿಶಾಮಕರ ಸಿಬ್ಬಂದಿಯವರ ಶೋಕಾಚರಣೆಯ ಮೌನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ ಪ್ರಾರಂಭದ ಹಂತದಲ್ಲೇ. ಇವತ್ತು.